ಗೆಸ್ಟ್ ಗೆಸ್ಟ್ ಫೋನದಲ್ಲಿದ್ದಾರೆ. ಪ್ರಮುಖವಾಗಿ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುರುಗಳೇ ನಮಸ್ತೆ.
ಹಾ ನಮಸ್ಕಾರ.
Land Lord ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಸಮಾಜದಲ್ಲಿರುವಂತಹ ಅಸಮಾನತೆ, ಶೋಷಣೆಗಳು ಹೆಂಗಾಗುತ್ತೆ, ಶಿಕ್ಷಣದ ಮಹತ್ವ, ಇದೆಲ್ಲದ್ರ ಬಗ್ಗೆ ಅಚ್ಚುಕಟ್ಟಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತ ಮಾತಾಡ್ತಾ ಇದ್ವಿ. ಗುರುಗಳೇ, ಫಸ್ಟ್ ರಿಯಾಕ್ಷನ್ ಈ ಸಿನಿಮಾ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನನಗೆ ಆ ಸಿನಿಮಾದ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ನಿಮ್ಮ ಗ್ಯಾರಂಟಿ ನ್ಯೂಸ್ನ ಮೂಲಕವಾಗಿ ಗೊತ್ತಿರ್ತಕ್ಕಂಥದ್ದು ಅಸಮಾನತೆ, ಶೋಷಣೆ, ಆ ಅಸ್ಪೃಶ್ಯತೆ ಶತಶತಮಾನಗಳಿಂದ ಈ ದೇಶದಲ್ಲಿ ಇರುವಂಥದ್ದು.
ಹಾ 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 ಹ್ಮ್ ಹ್ಮ್
ಅದನ್ನ ನಿವಾರಣೆಗೋಸ್ಕರವಾಗಿ ಕಾಲ ಕಾಲಕ್ಕೆ ಮಹಾನ್ ಮಹಾನ್ ವ್ಯಕ್ತಿಗಳು ಜನ್ಮ ತಾಳಿ ಅದೆಲ್ಲವನ್ನು ನಿವಾರಿಸುವಂತ ಪ್ರಯತ್ನವನ್ನು ಎಲ್ಲಾ ಕಾಲದಲ್ಲಿ ಮಾಡ್ತಾ ಬಂದಾರೆ.
ಹ್ಮ್
ಅದು ಬುದ್ಧರನ್ನು ಹಿಡ್ಕೊಂಡು ಇವತ್ತಿನ ಅಂಬೇಡ್ಕರ್ ವರೆಗೂ ಅಂತ ಕೆಲಸ ನಡೀತಾನೆ ಇದೆ.
ಹ್ಮ್ ಹ್ಮ್
ಆದ್ರೂ ಸಹ ಅಲ್ಲೊಂದು ಇಲ್ಲೊಂದು ಘಟನೆಗಳು ಇನ್ನೂ ಜೀವಂತವಾಗಿರೋದ್ರಿಂದ ಶುದ್ಧೀಕರಣಗೊಳಿಸುವಂತ, ಆ ಶೋಷಣೆ ಮಾಡುವಂತ ವ್ಯಕ್ತಿಗಳ ಮನಸ್ಸನ್ನು ಪರಿವರ್ತನೆಗೊಳಿಸುವಂತಹ, ಸಮಾಜದಲ್ಲಿ ಸಮಾನತೆಯನ್ನು ಸೃಷ್ಟಿ ಮಾಡುವಂತ ಪ್ರಯತ್ನವನ್ನ ಧರ್ಮಗುರುಗಳಾದಂಥವ್ರು, ಸಮಾಜದ ಮುಖ್ಯವಾಹಿನಿಯಲ್ಲಿರ್ತಕ್ಕಂಥ ಚಿಂತಕರಾದಂಥವ್ರು ಮಾಡುವಂಥದ್ದು ಬಹಳ ಅವಶ್ಯಕವಾಗಿದೆ.
ಹ್ಮ್
ಆ ನಿಟ್ಟಿನಲ್ಲಿ ಅದ್ರ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸವನ್ನ ಅದು ಮಾಧ್ಯಮದ ಮೂಲಕ ಆಗಿರ್ಬೋದು, ಚಲನಚಿತ್ರದ ಮೂಲಕವಾಗಿರ್ಬೋದು, ಅಥವಾ ಯಾವುದೇ ಮಾಧ್ಯಮದ ಮೂಲಕವಾಗಿ ಅಂತ ಪ್ರಯತ್ನಗಳಾದ್ರೆ ಅಂತ ಪ್ರಯತ್ನಗಳನ್ನ ಸ್ವಾಗತ ಮಾಡಬೇಕಾಗುತ್ತೆ.
ಹ್ಮ್
ಯಾಕೆಂದ್ರೆ ಆ ಬಾವಿ ಒಳಗೆ ನೀರು ಇದ್ದಂತ ಸಂದರ್ಭದಲ್ಲಿ ದಿನನಿತ್ಯ ಕಸ ಬಿದ್ದೇ ಬೀಳುತ್ತೆ. ಕಸ ಬಿದ್ದಾಗ ನಾವು ನೀರು ತುಂಬಿಕೊಳ್ಳುವಂತ ಸಂದರ್ಭದೊಳಗೆ ಆ ನೀರನ್ನ ಶುದ್ಧೀಕರಣ ಮಾಡದೆ ನೀರು ನೀರು ತುಂಬ್ಕೋಬೇಕಾಗತ್ತೆ. ಹಂಗೆ ಎಷ್ಟೇ ನಮ್ಮ ಸಮಾಜದಲ್ಲಿ ಅಸಮಾನತೆ, ಅಸ್ಪೃಶ್ಯತೆ ಎಷ್ಟೇ ನಾವು ತೊಡಗಿಸುವಂತ ಪ್ರಯತ್ನವನ್ನ ಮಾಡುವಂತ ಕೆಲಸ ಮಾಡಿದಾಗ ಸಹ ಅಲ್ಲೊಂದು ಇಲ್ಲೊಂದು ದೀಪದ ಕೆಳಗೆ ಕತ್ಲೆ ಮತ್ತೆ ಹಳ್ಳಿಗಳಲ್ಲಿ ಇನ್ನೂ ಸಹ ಜನರಲ್ಲಿ ಜ್ಞಾನದ ಕೊರತೆಯಿಂದ ಅಂತ ಪ್ರಕರಣಗಳು ಇನ್ನೂ ನಡೀತಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ.
ಹೌದು. ಹ್ಮ್
ಹಾಗಾಗಿ ಅಂತಹ ಶೋಷಣೆ ಮಾಡುವಂತಹ, ಅಸಮಾನತೆಯನ್ನು ಸೃಷ್ಟಿ ಮಾಡುವಂತ ವ್ಯಕ್ತಿಗಳನ್ನ ಮನಸ್ಸು ಪರಿವರ್ತನೆ ಮಾಡಿ ಎಲ್ಲರೂ ದೇವರ ಮಕ್ಕಳು ಎನ್ನುವಂತ ಭಾವನೆಯನ್ನು ಸೃಷ್ಟಿ ಮಾಡೋ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಲ್ಯಾಂಡ್ ಲಾರ್ಡ್ ಎನ್ನುವಂತ ಚಲನಚಿತ್ರ ಅಂತ ಪ್ರಯತ್ನ ಮಾಡಿದ್ದೆ ಆದ್ರೆ ಖಂಡಿತವಾಗಿ ಆ ಚಲನಚಿತ್ರದ ಮಂಡಳಿಯವರು ನಾವೆಲ್ಲರೂ ಸಹ ಸ್ವಾಗತ ಮಾಡಬೇಕಾಗುತ್ತೆ.
ಹ್ಮ್ ಈಗ ಈಗ ಬಹುತೇಕ ಎಲ್ಲಾ ಮಠಗಳ ಸ್ವಾಮೀಜಿಗಳು ನೀವೆಲ್ಲ ಆ ಕೆಲಸದಲ್ಲೇ ಇದ್ದೀರಾ ಗುರುಗಳೇ. ಅಂದ್ರೆ ಸಮಾನತೆ ಹೆಂಗೆ ಮೂಡಿಸ್ಬೇಕು, ಜಾಗೃತಿ ಮೂಡಿಸೋ ಕೆಲಸಗಳಾಗ್ತಾ ಇದೆ, ನಿಮ್ಮಿಂದ ತಿಳಿ ಹೇಳೋ ಪ್ರಯತ್ನಗಳಾಗ್ತಾ ಇದೆ. ಬಟ್ ಈಗ ಹೆಂಗಂದ್ರೆ ಜನರೇಷನ್ ಸಿನಿಮಾ ಮೂಲಕ ನೋಡಿದ್ರೆ ಬೇಗ ಅಟ್ರಾಕ್ಟ್ ಆಗ್ಬಿಡ್ತಾರೆ, ಅದು ಹತ್ರ ಆಗ್ಬಿಡುತ್ತೆ ಜನಕ್ಕೆ ಅಂತ. ಹಂಗಾಗಿ ಸಿನಿಮಾ ನೋಡ್ಬೇಕು ಅಂತ ಕರೆ ಕೊಡ್ತೀರಾ ಗುರುಗಳೇ?
ಖಂಡಿತ ನೋಡ್ರಿ, ನಾನು ಇನ್ನೂ ಪೂರ್ತಿ ಸಿನಿಮಾ ನೋಡಿಲ್ಲ.
ಹಾ
ನಿಮ್ಮ ಗ್ಯಾರಂಟಿ ನ್ಯೂಸ್ ಮೊದಲ ಬಾರಿಗೆ ಅದ್ರ ಮೇಲೆ ಬೆಳಕು ಚೆಲ್ಲಿರ್ತಕ್ಕಂಥದ್ದು. ಆ ಸಿನಿಮಾದಲ್ಲಿ ಸಮಾನತೆ ಬಗ್ಗೆ ಪ್ರಯತ್ನಗಳು ಆಗಿದ್ದೆ ಆದ್ರೆ ಶೋಷಣೆ ಮುಕ್ತ ಸಮಾಜವನ್ನು ಕಟ್ಟುವಂತ ಬಹಳ ದೊಡ್ಡ ಸಂದೇಶ ಸಾರುವಂತ ಸಿನಿಮಾ ಆಗಿದ್ದೆ ಆದ್ರೆ ಖಂಡಿತವಾಗಿ ನಾಡಿನ ಜನತೆ ಅಂತ ಸಿನಿಮಾವನ್ನ ನೋಡಿ ಅಂತಹ ಆ ಸಿನಿಮಾದ ಮೂಲಕವಾಗಿ ಮಾನವೀಯತೆ ಸಂದೇಶವನ್ನ ನಾವೆಲ್ಲರೂ ಸಹ ಪಡ್ಕೊಳ್ಬೇಕಾದ್ರೆ, ಈಗಾಗಲೇ ನಾಡಿನ ಅನೇಕ ಪೂಜ್ಯರುಗಳು ಸಹ ಆ ದಕ್ಷಿಣ ಕರಾವಳಿ ಭಾಗದಲ್ಲಿ ಉಡುಪಿಯ ಪೇಜಾವರ ಸ್ವಾಮೀಜಿಯವರು ಅಂತ ಪ್ರಯತ್ನ ಮಾಡಿದ್ರು.
ಹಾ ಗುರುಗಳೇ. ಹಾ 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 ಹಾ
ಈ ಭಾಗದಲ್ಲಿ ಸಿದ್ಧಗಂಗಾ ಸ್ವಾಮೀಜಿಯವರು ಅನ್ನ ಮತ್ತು ಶಿಕ್ಷಣದ ಮೂಲಕವಾಗಿ ಆ ಅಂತ ಅಸಮಾನತೆಯನ್ನು ನಿವಾರಿಸಿ ಸಮಾನತೆ ಕೊಡೋ ಕೆಲಸವನ್ನು ಅವರು ಮಾಡಿದ್ದಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಹ ಅನೇಕ ಪೂಜ್ಯರುಗಳು ಸಹ ಅಂತ ಕೆಲಸವನ್ನು ಮಾಡಿದ್ದಾರೆ. ಬಟ್ ಎಲ್ಲಾ ಮಠಾಧೀಶರ ಉದ್ದೇಶ ಏನಂತಂದ್ರೆ ಎಲ್ಲರೂ ಮಾನವರ ಆ ದೇವರ ಮಕ್ಕಳಂತ ಭಾವನೆ ಮೂಡಬೇಕು. ಶತಶತಮಾನಗಳಿಂದ ಅಂಟಿರ್ತಕ್ಕಂಥ ಇಂತಹ ಮೌಢ್ಯತೆ ಹೋಗ್ಬೇಕನ್ನುವಂಥದ್ದೇ ಎಲ್ಲರ ಅಪೇಕ್ಷೆ ಇದೆ. ಆ ನಿಟ್ಟಲ್ಲಿ ಎಲ್ಲಾ ಧರ್ಮದಲ್ಲಿದೆ, ಕೇವಲ ನಮ್ಮ ಧರ್ಮಗಳಲ್ಲಿ ಮಾತ್ರ ಅಂತಲ್ಲ, ಎಲ್ಲಾ ಧರ್ಮದಲ್ಲಿ ಸಹ ಶೋಷಣೆ, ಅಸಮಾನತೆ ಮತ್ತು ಆ ಮೌಢ್ಯತೆ ಇರುವಂತದ್ದು ಸಹಜ. ಅದನ್ನು ನಿವಾರಿಸೋ ಪ್ರಯತ್ನ ಮಾಡುವಂಥದ್ದೇ ನಮ್ಮ ಪ್ರತಿಯೊಬ್ಬ ಮನುಷ್ಯನ ಮೂಲ ಉದ್ದೇಶ.
ಎಸ್ ಗುರುಗಳೇ, ಧನ್ಯವಾದಗಳು Guarantee News ಜೊತೆ ಮಾತನಾಡಿದ್ದಕ್ಕಾಗಿ. ಆದಷ್ಟು ನಮ್ಮ ಮನವಿ ಎಲ್ಲರೂ ಕೂಡ ಸಿನಿಮಾ ಸಿನಿಮಾ ನೋಡಿ ಅಂತ. ಗುರುಗಳು ನೋಡಿಲ್ಲ ಅಂತಿದ್ರು, ಆದಷ್ಟು ಬೇಗ ನೋಡಿ ಗುರುಗಳೇ.